ನಮಸ್ಕಾರ ವೀಕ್ಷಕರೇ, ನಾವು ಈಗ ರಾಜ ಲಖಮಗೌಡ ಜಲಾಶಯ ಹಿಡಕಲ್ ಡ್ಯಾಮ್ದಲ್ಲಿ. ರೈತರ ಹಿತ ಕಾಪಾಡಲು ತಾವು ಸದಾ ಸಿದ್ಧ. ಹಿಡಕಲ್ ಜಲಾಶಯದಿಂದ ಹುಬ್ಬಳ್ಳಿ ಧಾರವಾಡ ಕೈಗಾರಿಕಾ ವಲಯಕ್ಕೆ ನೀರು ಪೂರೈಸುವ ಯೋಜನೆಯನ್ನು ತಕ್ಷಣ ಬಂದ್ ಮಾಡುವಂತೆ ಆಗ್ರಹ. ಈಗಾಗಲೇ ಬೆಳಗಾವಿ ಜಿಲ್ಲೆಯಾದ್ಯಂತ ರೈತರು, ನೀರು ಬಳಕೆದಾರರು, ರೈತರ ಹಿತರಕ್ಷಣಾ ಸಮಿತಿಯವರು ಪ್ರತಿಭಟನೆ ಮಾಡುತ್ತಿದ್ದು, ನನ್ನ ಸಂಪೂರ್ಣ ಬೆಂಬಲ ಅವರಿಗಿದ್ದು, ನಮ್ಮ ಪ್ರದೇಶದಲ್ಲಿ ನೀರಿನ ಕೊರತೆ ಇದ್ದು, ಸರ್ಕಾರ ತಕ್ಷಣ ಗಂಭೀರವಾಗಿ ಪರಿಗಣಿಸಿ ಈ ಯೋಜನೆಯನ್ನು ಸ್ಥಗಿತಗೊಳಿಸುವಂತೆ ಮಾಜಿ ಸಚಿವ ಎ ಬಿ ಪಾಟೀಲ್ ಸರ್ಕಾರಕ್ಕೆ ಆಗ್ರಹ.
ಎಷ್ಟು ಈ ಧಾರವಾಡಕ್ಕೆ ಒಯ್ಯಾಕತ್ತಾರೆ, ಇದು ತಪ್ಪು. ಇದನ್ನು ಮಾಡಬಾರ್ದು ಸರ್ಕಾರದವರು. ಯಾಕೆ ಮಾಡೋದಾರೋ ನನಗೆ ಗೊತ್ತಿಲ್ಲ. ಆದರೂ ಕೂಡ ಇವತ್ತು ಯಾರಿಗೂ ಗುರುತಿಲ್ಲದೆ ಇದು ಆಗೈತೆ ಅಂತ ಹೇಳಕತ್ತಾರ. ಇದು ಪೂರ್ಣವಾಗಿ ತಪ್ಪು. ನಮ್ಮ ರೈತರು ಏನು ಬೆಂಬಲ ಮಾಡಿದ್ದಾರೆ, ಮೊನ್ನೆ ಹುಕ್ಕೇರಿಗೂ ಬಂದ್ ಮಾಡಿದರು, ಬೆಳಗಾವಿಗೂ ಬಂದ್ ಮಾಡಿದರು. ಅವರೆಲ್ಲರೂ ಕೂಡ ಇವತ್ತು ಈ ನಮ್ಮ ಶಶಿಕಾಂತ್ ನಾಯಕರಾಗಲಿ, ಬೆಳಗಾವಿಯಿಂದ ನಿರ್ವಾಣಿ ಆಗಲಿ, ಇವರೆಲ್ಲರೂ ಕೂಡ ಹೋರಾಟ ಮಾಡಿ ಸ್ವಾಮಿಗಳ ನೇತೃತ್ವದಲ್ಲಿ ಇವತ್ತು ಮಾಡಿದ್ದಾರೆ. ಇವತ್ತು ನಮ್ಮದು ಪೂರ್ಣ ಬೆಂಬಲವೇ. ಇವತ್ತು ನಮ್ಮ ರೈತರಿಗಾಗಲಿ, ಹಳ್ಳಿಯ ಕುಡಿ ನೀರಿನ ಜನ ಸಲುವಾಗಿ ಇವತ್ತು ಹಳ್ಳಿಗಳಿಗೆ, ಶಹರಗಳಿಗೆ ಕೂಡ ಇವತ್ತೇನು ಮಾಡಿದ್ದಾರೆ ಇವತ್ತು ಕುಡಿ ನೀರು, ಇದು ಅದು ಭಾಳ ಕಠಿಣ ಆಗ್ತಿದೆ. ಇದನ್ನು ತಕ್ಷಣ ಬಂದ್ ಮಾಡಬೇಕು ಅಂತ ನಾನು
ಕೂಡ ಸರ್ಕಾರದವ್ರು ಕೇಳ್ತಾ ಇಲ್ಲ ಸರ್. ಆದರೂ ಇಷ್ಟೆಲ್ಲ ಪ್ರತಿಭಟನೆಗಳು ನಡೀತಾ ಇದ್ದರು ಕಾಮಗಾರಿ ಅದೇ ರೀತಿ ಚಾಲ್ತಿ ಇಟ್ಟಿದ್ದಾರೆ ಸರ್.
ತಪ್ಪು. ನಾವು ಒತ್ತಾಯ ಮಾಡ್ತೀವಿ. ಸರ್ಕಾರ ಕೂಡ ನಾನು ಅವಕ್ಕೆ ಸಂಬಂಧಪಟ್ಟ ಮಂತ್ರಿಗಳಿಗೆ, ಇಲಾಖೆಗಳಿಗೆ ನಾನು ಮಾತಾಡ್ತೀನಿ.